ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
The Green Path fresh organic vegetables, fruits ಮತ್ತು ಪ್ರಾಡಕ್ಟ್ಸ್ ಇಲ್ಲಿ ಲಭ್ಯವಿದೆ. ಇಂಡಿಯಾದ ಅತಿ ದೊಡ್ಡ ಒಳ್ಳೆ ಉತ್ತಮ ಕ್ವಾಲಿಟಿ ಇರುವ organic restaurant the Green Path.
ನಾವು ಏನೇನು ಕೆಲಸ ಮಾಡ್ತೀವಿ ಗೊತ್ತಾಗುತ್ತೆ. ಬಹುಶಃ ಈ ಸಾವಯವ ಮತ್ತು ಈ ಮಿಲೆಟ್ಟು ಫ್ಯೂಚರ್ ಫುಡ್ ಇದು. ಈ ದೇಶಕ್ಕೆ ಇರ್ಬೋದು, ಪ್ರಪಂಚಕ್ಕೆ ಇರ್ಬೋದು, ಎಲ್ಲ ರೀತಿಯಲ್ಲೂ ನಮಗೆ ಸಂರಕ್ಷಣೆ ಮಾಡೋದು ತುಂಬ ಒಳ್ಳೆದಾಗುತ್ತೆ ಹೇಳಿ ನಾನು ಅವಕಾಶ ಕೊಡೋದಕ್ಕೆ ನಾನು ಧನ್ಯವಾದ ತಿಳಿಸ್ತೇನೆ. ನಮಸ್ಕಾರ. ಇದೊಂದು ವಿನೂತನ ಕಾರ್ಯಕ್ರಮ. ಈ ರೀತಿ ಎಕ್ಸ್ಪರ್ಟ್ಸನ್ನು ಕರ್ಕೊಂಡು ಬಂದು ಗುಡ್ ಗವರ್ನೆನ್ಸ್ ಬಗ್ಗೆ ಹೇಳಿಸೋದೇ ನನ್ನ ಅಪರೂಪದ ಕಾರ್ಯಕ್ರಮ ಅಂತ ಹೇಳ್ಬೋದು. ಡಾಕ್ಟರ್ ಅಶ್ವತ್ಥ ನಾರಾಯಣ ಅಭಿನಂದಿಸ್ತೇನೆ. ಅದ್ರ ಜೊತೆಗೆ ಹೆಲ್ತ್ ಮತ್ತು ಮಿಲೆಟ್ಸ್ ಬಗ್ಗೆ, ವೆಲ್ನೆಸ್ ಬಗ್ಗೆ ಸೇರಿಸಿರೋದು ಭಾಳ ಮುಖ್ಯವಾದದ್ದೇ. ನಿನ್ನೆ ಅವರು ನನ್ನ ಪರ್ಸ್ನಲ್ ಮಾತಾಡಿ ಹೇಳಿದರು, ನೀವು ಎಕಾಲಜಿ ಬಗ್ಗೆ ಮಾತಾಡೋದು ಬೇರೆ, ನಮ್ಮ ಜನಗಳು ಬೇಕಾಗಿರೋದು ಬೇಸಿಕ್ ಫುಡ್ ಬಗ್ಗೆ, ವೆಲ್ನೆಸ್ ಬಗ್ಗೆ ಮಾತನಾಡಿ ಅಂತ. ಸೊ ಮಿಲೆಟ್ ಮತ್ತು ಈ ಆರ್ಗ್ಯಾನಿಕ್ ನೆಕ್ಸ್ಟ್ ಸ್ಲೈಡು ಇದ್ರ ಬಗ್ಗೆ ನಮ್ಮ ಸಂಸ್ಥೆ ಮತ್ತು ನಾನು ಸರ್ಕಾರದ ಜೊತೆಯಲ್ಲಿ ಭಾಳ 25 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಇವಾಗ ಈ ಸರಿ ಇಂಟರ್ನ್ಯಾಷನಲ್ ಮಿಲೆಟ್ ಇಯರ್ ಅಂತ ಮಾಡ್ತಾ ಇದ್ದಾರೆ. ಬಹುಶಃ ನಿಮಗೆ ಇದ್ರ ಬಗ್ಗೆ ಹೇಳಿದ್ರೆ ಸ್ಟಾರ್ಟ್ ಆಗಿದ್ದೆ ಬೆಂಗಳೂರಿಂದ, ಅದು ಗೊತ್ತಿದೆ ಎಲ್ಲರಿಗೂ. ನಾವು 5 ವರ್ಷದಿಂದ ಈ 5ನೇದು ಜನವರಿಲಿ ಆಗ್ತಾ ಇದೆ. ಈ ಮಿಲೆಟ್ ಇಂಟರ್ನ್ಯಾಷನಲ್ ಟ್ರೇಡ್ ಫೇರ್ ಮಾಡ್ತಾ ಇದ್ದೀವಿ. ಮಿಲೆಟ್ ಬಗ್ಗೆ ಯಾರೂ ಮಾತಾಡ್ತಾ ಇರಲಿಲ್ಲ, ಆರ್ಗ್ಯಾನಿಕ್ ಬಗ್ಗೆನೂ ಮಾತಾಡ್ತಿರ್ಲಿಲ್ಲ. 2004ರಲ್ಲಿ ಕರ್ನಾಟಕ ಸರ್ಕಾರ ಮೊಟ್ಟಲ ಮೊದಲ ಬಾರಿಗೆ ಆರ್ಗ್ಯಾನಿಕ್ ಪಾಲಿಸಿಯಿಂದ ತಗೊಬಂದರು. ಇಡೀ ದೇಶದಲ್ಲೇ ಈ ಪಾಲಿಸಿ ಇರಲಿಲ್ಲ. ಅಲ್ಲಿ ಶುರುವಾಗಿದ್ದು ಇಲ್ಲಿ ತನಕ ಬಂದಿದೆ. ನಮ್ಮ ಸರ್ಕಾರ ಏನು ಮಾಡಿದ್ರು, ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಬರೆದು ರಿಕ್ವೆಸ್ಟ್ ಮಾಡಿದರು, ಇದನ್ನು ನೀವು ಮಿಲೆಟ್ ಇಂಟರ್ನ್ಯಾಷನಲ್ ಇಯರ್ ಮಾಡಿ ಅಂತ. ಅದು UNAಗೆ ಭಾರತ ಸರ್ಕಾರ ಮಾತನಾಡಿ ಅದನ್ನು ಡಿಕ್ಲೇರ್ ಮಾಡಿದ್ರು ಅಷ್ಟೇ.
ಈಗ ಮಿಲೆಟ್ ಯಾಕೆ ಬೇಕು ಅನ್ನೋ ಪ್ರಶ್ನೆ ಭಾಳ ಭಾಳ ಜನಗಳಿಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಸೂಕ್ಷ್ಮವಾಗಿ ಕೆಲವು ವಿಷಯಗಳನ್ನ ತಿಳಿಸ್ಕೊಳ್ತೇನೆ. ಇದು ಒಂದು ವಿಷಯ ಅಂತಂದರೆ ಎರಡು ವಿಷಯಗಳು ಇನ್ವಾಲ್ವ್ ಆಗಿದೆ ಇದರೊಳಗೆ. ಒಂದು ಮಣ್ಣಿನ ಸಂರಕ್ಷಣೆ, ನಮ್ಮ ಕೃಷಿ ಪದ್ಧತಿ ಮತ್ತು ನಮ್ಮ ಆರೋಗ್ಯ, ಈ ಎರಡೂ ಸಹ ಇನ್ವಾಲ್ವ್ ಆಗಿದೆ. ಇದ್ರ ಬಗ್ಗೆ ನಾನು ಏನು ಮಾಹಿತಿಗಳಿದೆ ಅದನ್ನು ಹಂಚ್ಕೊಳ್ತೇನೆ. ವೈ ಮಿಲೆಟ್ಸ್ ಅಂತ, ಇದು ಮಿಲೆಟ್ಸ್ ಬಗ್ಗೆ ಡಿಮ್ಯಾಂಡ್ ಎಲ್ಲ ಜಾಸ್ತಿ ಆಗ್ತಾ ಇದೆ. ಯಾಕೆಂದರೆ ಅವೇರ್ನೆಸ್ ಜಾಸ್ತಿ ಆಗಿ ಆಗಿ, ಮತ್ತು ಬರೀ ಅವೇರ್ನೆಸ್ ಸುಮ್ಮನೆ ಆಗಿಲ್ಲ. There are scientific reasons, there are so many factors which are we are going back to the 50-60 years back to bring change our food system, eating system. ಈಗ ಇದೆಲ್ಲ ಈ ಮಾಹಿತಿಗಳೇನು ಬೇಕಾಗಿಲ್ಲ. I will go through other slides. Government ಈಗ ತುಂಬ ಮಿಲೆಟ್ ಬಗ್ಗೆ ಎಲ್ಲ ಮಾತಾಡ್ತಾ ಇದೆ. ಇಂಟರ್ನ್ಯಾಷನಲ್ ಮಿಲೆಟ್ ಇಯರ್ ಮಾಡಿದೆ, ಮಿಲೆಟ್ ಪಾಲಿಸಿಗಳು ಬರ್ತಾ ಇದೆ. ನಮ್ಮ ಸರ್ಕಾರ ಅಲ್ಲ, ಬೇರೆ ಬೇರೆ ದೇಶಗಳಲ್ಲಿ ನಾನು ಈ ಬೇರೆ ಇಂಡಿಯಾ ಬೇರೆ ಬೇರೆ ಈ ಇಂಟರ್ನ್ಯಾಷನಲ್ ಏನಿದೆ ಆರೋಗ್ಯ ಒಂದು ಸಾರಿ ಅವರ ಸಾವಯವ ಸಂಸ್ಥೆ ಇದೆ, ಅದ್ರ ಜೊತೆ ಕೆಲಸ ಮಾಡ್ತಾ ಇದೆ. ಎಲ್ಲ ದೇಶಗಳಲ್ಲೂ ಸಹ ಇವತ್ತು ಈ ಸಾವಯವದ ಬಗ್ಗೆ, ಈ ಸಿರಿಧಾನ್ಯದ ಬಗ್ಗೆ ತುಂಬ ಅವೇರ್ನೆಸ್ ಪ್ರೋಗ್ರಾಮ್ ನಡೀತಾ ಇದೆ. ರೈಸು ಮತ್ತು ಈಗ ಪ್ರಪಂಚದಲ್ಲಿ ಜಾಸ್ತಿ ಯೂಸ್ ಮಾಡ್ತಾ ಇರೋದು rice, wheat, sugar. Sugar is number 1 poison. It's a slow poison, ತುಂಬ ತೊಂದರೆ ಮಾಡ್ತಾ ಇದೆ ನಿಮಗೆ. ಈ ಮೂರು ಆಹಾರಗಳು ಇದೊಂದು ಫೇರ್ ಆ್ಯಂಡ್ ಲವ್ಲಿ ಕಲ್ಚರ್ ಅಂತ ನಾವು ಆ ಥರ ಹೋಗ್ಬಿಟ್ಟಿದ್ದೀವಿ. ನಾವು ಎಲ್ಲ ಇದಿರಬೇಕು ಅಂತ. ಮಿಲೆಟ್ ನೋಡಿ, ರಾಗಿ ಕಪ್ಪಿರುತ್ತೆ, ರೈಸು ವೈಟೇ ಎಲ್ಲ ಬ್ರೌನ್, ಆ್ಯಕ್ಚುಲಿ ಅದನ್ನು ವೈಟ್ ಮಾಡಿದ್ದೀವಿ. ಇದೆಲ್ಲ ಯಾಕಾಗಿದೆ ಅಂದರೆ ಫ್ಯಾಕ್ಟ್ರಿ ಸಿಸ್ಟಮ್ ಫುಡ್ಡಿಂದ. ನಾನು ಹಳ್ಳಿನಲ್ಲಿ ಹುಟ್ಟಿದ್ದು 60 ವರ್ಷದಿಂದ. ನಮ್ಮೂರಲ್ಲಿ ಯಾವ ಫ್ಯಾಕ್ಟ್ರಿ ಯಾವ ಊಟ ಹೊರಗಡೆ ಬರ್ತಾನೆ ಇರಲಿಲ್ಲ, ನಾವೇ ಬೆಳೀತಾ ಇದ್ದಲ್ಲ, ಅಕ್ಕಿನೂ ಇರಲಿಲ್ಲ. ನಾವು ಮಿಲೆಟ್, ನಮ್ಮದು ಕನಕಪುರ ಹತ್ರ ಹುಣಸನಹಳ್ಳಿ ಅಂತ ಕೊನೆ ಹಳ್ಳಿ ಊರು, ಸುಸ್ಥಿರವಾದಂಥ ಒಂದು ಆಹಾರ ಪದ್ಧತಿ ಇತ್ತು. ಆದರೆ ಇವತ್ತೆಲ್ಲ ಬದಲಾವಣೆ ಆಗಿ ಎಲ್ಲ ಅಲ್ಲೂ ಸಹ ಫ್ಯಾಕ್ಟ್ರಿಯಿಂದ ಬರೋ ಶುರು ಆಗ್ಬಿಟ್ಟಿದೆ. ಮಿಲ್ಕು ಹೊರಗಡೆ ಹಾಲು ಸಹ ಪ್ಯಾಕೆಟಲ್ಲಿ ಬರ್ತಾ ಇದೆ. ಅಂದರೆ ಇಷ್ಟು ಬದಲಾವಣೆ ಆಗಿದೆ. ಈ ಎಲ್ಲ ಕಾಯಿಲೆಗಳಿಗೂ ಈ ಮಿಲೆಟ್ ಉತ್ತರ ಕೊಡುತ್ತೆ. ಇವತ್ತು ಬೆಂಗಳೂರಿನಲ್ಲಿ ಒಂದು ಆರೋಗ್ಯ ಸಿಟಿ ಅಂತ ಒಂದು NGO ಕಾರ್ಯಕ್ರಮ ಮಾಡ್ತಿದ್ದಾರೆ ಅಲ್ಲಿ. ಅವರು ಈ ನಮ್ಮ ಬೆಂಗಳೂರಿನಲ್ಲಿ ಡಯಾಗ್ನೋಸ್ ಮಾಡಿದಾಗ ಸುಮಾರು 30% ಜನಗಳಿಗೆ ಇವತ್ತು ಡಯಾಬಿಟಿಸು ಗೊತ್ತಿಲ್ಲದೇ ಇದೆ ಅವ್ರಿಗೆಲ್ಲ. ಇದು ಮುಖ್ಯವಾಗಿ ಕಾರಣ ಆಗಿರೋದು ಮಿಲೆಟ್ಟಿಂದನೇ. ಇದು ನೋಡಿ, ನಿಮಗೆ ಈ ಅನೆಮಿಯಾ ಇರ್ಬೋದು, ಡಯಾಬಿಟಿಸು, ಬ್ಲಡ್ ಪ್ರೆಷರು, ನೀವು ಬದಲಾವಣೆ ಮಾಡಿ ಊಟದ್ದನ್ನು. ನಿಮಗೆ ಮಿಲೆಟ್ಟು ಕೆಲವ್ರ ಹತ್ರ ಮಿಲೆಟ್ ಆಗೋದಿಲ್ಲ ಅಂತ, ಮಿಲೆಟ್ ತುಂಬ ತಿನ್ನೋಕ್ಕಾಗೋದಿಲ್ಲ, ಮಿಲೆಟ್ ಸ್ವಲ್ಪ ಸ್ವಲ್ಪನೇ ತಿನ್ನಬೇಕು. ರಾಗಿ ಬಾಲು ಎರಡು ತಿನ್ನೋಕ್ಕಾಗೋದಿಲ್ಲ, ಅನ್ನ ಇಷ್ಟು ತಿನ್ಬೋದು. ಸೊ ಇದು ದೊಡ್ಡ ಬದಲಾವಣೆ ಆಗುತ್ತೆ. ನೆಕ್ಸ್ಟು ಆಮೇಲೆ ಲೈಫ್ ಸ್ಟೈಲ್ ಡಿಸೀಸ್ಗೆಲ್ಲ ಇದೆಲ್ಲ ಉತ್ತರ ಕೊಡುತ್ತೆ.
ಆಮೇಲೆ ಮಿಲೆಟ್ಟು ಇವತ್ತು ಇಂಡಸ್ಟ್ರಿಗಳಲ್ಲಿ ಅದೆಲ್ಲ ಆಗ್ತಾ ಇರೋದು, ಏನು ಪ್ರೊಸೆಸಿಂಗ್ ಆಗ್ತಾ ಇರೋದ್ರ ಬಗ್ಗೆ ಇದೆಲ್ಲ ಇದೆ. ಆಮೇಲೆ ಇನ್ನು ಏನೇನು ಮಾಡ್ಬೋದು ಮಿಲೆಟಲ್ಲಿ ಅಂತ. ಮಿಲೆಟ್ ಅಂದ್ಕೊಂಡಿದ್ದಾರೆ ನೀವು. ಇವತ್ತು ನಾವೆಲ್ಲ ಮಿಲೆಟ್ಟು ಅಡುಗೆನೆಲ್ಲ ಕೊಟ್ಟಿದ್ದೆ, ನಾವೆಲ್ಲ ದೋಸೆ ಮಾಡಿದ್ದು, ಪಾಯಸ ಮಾಡಿದ್ದು, ಅದರಲ್ಲಿ ಮಿಲೆಟಲ್ಲಿ ಐಸ್ ಕ್ರೀಮ್ ಸಹ ಮಾಡಿದ್ವಿ. ನಮ್ಮದೊಂದು ಸಂಸ್ಥೆ ಇದೆ ಗ್ರೀನ್ ಪಾತ್ ಅಂತ ಮಂತ್ರಿಮಾಲ್ ಎದುರಿಗೆ. ಅದು ಇಂಡಿಯಾ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ದೊಡ್ಡ ಸಾವಯವ ಒಂದು ಕೇಂದ್ರ ಥರ ನಾವು ರೆಸ್ಟೋರೆಂಟ್ ಅದೆಲ್ಲ ಮಾಡಿದ್ದು. ಅಲ್ಲಿ ಎಲ್ಲನೂ ಮಾಡಿದ್ವಿ ನಾವು. ಮಿಲೆಟ್ ಪಿಜ್ಜಾ ಮಾಡಿದ್ದೀವಿ. ಮಿಲೆಟನ್ನ ನಾನಾ ರೀತಿ ಉಪಯೋಗಿಸ್ಬೋದು ನೀವು. ನೀವು ಉಪ್ಪಿಟ್ಟು ಮಾಡ್ಬೋದು, ಕಿಚಡಿ ಮಾಡ್ಬೋದು, ದೋಸೆ ಮಾಡ್ಬೋದು, ಪ್ರತಿನಿತ್ಯನೂ ಯೂಸ್ ಮಾಡ್ಬೋದು ನೀವು ಅದನ್ನ. ಇದು ಮಿಲೆಟ್ ಮ್ಯಾಜಿಕ್ ಅಂತ ನೀವು ಅನುಭವಿಸಿ ನೋಡಿದ್ರೆ ಗೊತ್ತಾಗುತ್ತೆ. ಬಹುಶಃ ಎಷ್ಟೋ ಜನಕ್ಕೆ ಮಿಲೆಟ್ ನೋಡಿರೋದೇ ಇಲ್ಲ ಅಂತ ಕಾಣುತ್ತೆ. ಈ ಮಿಲೆಟ್ನ ಅದನ್ನು ನಾವು ತೃಣಧಾನ್ಯ ಅಂತ ಹೇಳ್ತಾ ಇದ್ವಿ, ಸಣ್ಣಗಿರುತ್ತದು. ಅದು ಯಾಕೆ ಬೆನಿಫಿಟ್ ಅಂತಂದರೆ ಇದನ್ನು ಹೊರಗಡೆ ತೆಗಿಯೋಕ್ಕಾಗಲ್ಲ, ಇದನ್ನು ಸ್ಕಿನ್ ಇರುತ್ತಲ್ಲ ಅದನ್ನು ಈ ರೈಸು ತೆಗೆದ್ಬಿಡ್ಬೋದು, ಆ ನ್ಯೂಟ್ರಿಯೆಂಟ್ಸ್ ಎಲ್ಲ ಇಂಟ್ಯಾಕ್ಟ್ ಆಗಿರುತ್ತೆ ಅದು ಮಿಲೆಟು. ಸೊ ಇದು ಈ ರೀತಿ ಎಲ್ಲ ರೀತಿಯ ಬದಲಾವಣೆಗಳನ್ನು ಮಾಡುತ್ತೆ. ಮಿಲೆಟ್ ದಾಲ್ ವಡ ಮಾಡಿದ್ವಿ ನಾವು. ಸರ್ ಪಿಜ್ಜಾ ಎಲ್ಲ ತರಿಸ್ಕೊಂಡು ಒಂದ್ಸರಿ ಎಲ್ಲ ಟೇಸ್ಟ್ ಮಾಡ್ತಾ ಇದ್ರು ನಮ್ಮ ಮಿಲೆಟ್ ಪಿಜ್ಜಾನ. ಕಿಚಡಿ, ಇವತ್ತು ಬಹುಶಃ ಕಿಚಡಿ ತಿಂದವರೆಲ್ಲ ಅದನ್ನು ನೋಡಿರ್ಬೋದು. ಫುಲ್ ಮೀಲ್ ಆಗುತ್ತೆ ಅದು. ಒಂದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.